ಕಾರ್ಕಳದ ಪರಶುರಾಮ್ ಥೀಮ್ ಪಾರ್ಕ್ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಉಲ್ಲಾಳದ ಬಳಿ ಇರುವಂತಹ ಕ್ರಿಶ್ ಆರ್ಟ್ ಅಂಡ್ ವರ್ಲ್ಡ್ ನಲ್ಲಿ ಪೊಲೀಸರು ಮಹಜರನ್ನ ನಡೆಸಿದ್ದಾರೆ. ಕಾರ್ಕಳ ಪೊಲೀಸರಿಂದ ಮಹಜರು ಪ್ರಕ್ರಿಯೆ ಈಗ ಕಂಪ್ಲೀಟ್ ಆಗಿ ನಡೆದು ಹೋಗಿರುವಂತದ್ದು. ಮಹಜರು ಮುಗಿಸಿ ಪರಶುರಾಮ್ ಬಿಡಿಭಾಗಗಳನ್ನ ಈಗಾಗಲೇ ಪೊಲೀಸರು ತೆಗೆದುಕೊಂಡು ಹೋಗಿದ್ದಾರೆ. ಸುಮಾರು ಎಂಟು ಟನ್ನಷ್ಟು ಪರಶುರಾಮ್ ಮೂರ್ತಿಯ ಬಿಡಿ ಭಾಗಗಳನ್ನ ಈಗಾಗಲೇ ಪೊಲೀಸರು ತೆಗೆದುಕೊಂಡು ಹೋಗಿದ್ದಾರೆ. ಹೈಕೋರ್ಟ್ ಆದೇಶದಂತೆ ಮರು ನಿರ್ಮಾಣ ಕಾರ್ಯಕ್ಕೆ ಈಗ ಮೂರ್ತಿಯನ್ನ ತರಲಾಗಿತ್ತು. ತನಿಖೆ ಸಂಬಂಧ ಮಹಜರು ಪ್ರಕ್ರಿಯೆಗೆ ಪೊಲೀಸರು ಬಂದಿರ್ತಾರೆ. ಹೀಗಾಗಿ ಕಂಪ್ಲೀಟ್ ಆಗಿ ಮಹಜರು ಮಾಡಿ ಈ ಬಿಡಿಭಾಗಗಳನ್ನ ಪೊಲೀಸರು ತೆಗೆದುಕೊಂಡು ಹೋಗಿದ್ದಾರೆ. ಈಗ ವಿಗ್ರಹದ ತಲೆ, ಕಾಲು, ಸೊಂಟ, ತೊಡೆ ಹಾಗೂ ಬಾಣದ ಕುಂಡಲ ಸೀಸ್ ಮಾಡಲಾಗಿದೆ. ಹದಿನೆಂಟು ಟನ್ ತೂಕದ ಪರಶುರಾಮ ಮೂರ್ತಿ ವಿಗ್ರಹವನ್ನ ಈಗಾಗಲೇ ಪೊಲೀಸರು ತೆಗೆದುಕೊಂಡು ಹೋಗಿದ್ದಾರೆ. ಸದ್ಯ ಎಂಟು ಟನ್ ತೂಕದ ಮೂರ್ತಿಯ ವಿವಿಧ ಭಾಗಗಳನ್ನ ಈಗಾಗಲೇ ಅಂದ್ರೆ ಕಳೆದ ವರ್ಷ ಕಾರ್ಕಳ ಬೈಲೂರಿನ ಉಮಿಕಲ್ ಬೆಟ್ಟದಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಪರಶುರಾಮ ವಿಗ್ರಹ ಪ್ರತಿಷ್ಠಾಪನೆ ಆಗಿತ್ತು. ವಿಗ್ರಹ ಮೂರ್ತಿ ಕಾರ್ಯ ಪೂರ್ಣಗೊಳ್ಳದೆ ಉದ್ಘಾಟನೆ ಏನು ಮಾಡಿದ್ರು ಅನ್ನುವಂತ ಆರೋಪ ಕೇಳಿ ಬಂದಿತ್ತು. ಹೀಗಾಗಿ ಇವತ್ತು ಹೋಗಿ ಪೊಲೀಸರು ಸೀಸ್ ಮಾಡಿ ಕಾರ್ಕಳದ ಪರಶುರಾಮ್ ಥೀಮ್ ಏನು ಪಾರ್ಕ್ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಬೆಂಗಳೂರಿನ ಉಲ್ಲಾಳದ ಬಳಿ ಇರುವಂತಹ ಕ್ರಿಶ್ ಆರ್ಟ್ ವರ್ಲ್ಡ್ ನಲ್ಲಿ ಪೊಲೀಸರು ಇವತ್ತು ಹೋಗಿ ಮಹಜರು ನಡೆಸಿದ್ರು. ಕಾರ್ಕಳ ಪೊಲೀಸರಿಂದ ಮಹಜರು ಪ್ರಕ್ರಿಯೆ ಕಂಪ್ಲೀಟ್ ಆಗಿ ನಡೆದು ಹೋಗಿದೆ. ಈಗ ಮಹಜರನ್ನ ಮುಗಿಸಿ ಅಲ್ಲಿರುವಂತಹ ಬಿಡಿ ಭಾಗಗಳನ್ನ ಪೊಲೀಸರು ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಸಿಕ್ಕಿದೆ. ಸುಮಾರು ಎಂಟು ಟನ್ನಷ್ಟು ಪರಶುರಾಮ ಮೂರ್ತಿಯ ಬಿಡಿ ಭಾಗಗಳನ್ನ ಈಗಾಗಲೇ ಪೊಲೀಸರು ಸೀಸ್ ಮಾಡಿ ತೆಗೆದುಕೊಂಡು ಹೋಗಿದ್ದಾರೆ. ಹೈಕೋರ್ಟ್ ಆದೇಶದಂತೆ ಮರು ನಿರ್ಮಾಣ ಕಾರ್ಯಕ್ಕೆ ಮೂರ್ತಿಯನ್ನ ತರಲಾಗಿತ್ತು. ಹೀಗೆ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಏನು ತನಿಖೆ ಸಂಬಂಧ ಮಹಜರು ಪ್ರಕ್ರಿಯೆಗೆ ಪೊಲೀಸರು ಬಂದಿದ್ರು. ಆ ಸಂದರ್ಭದಲ್ಲಿ ವಿಗ್ರಹದ ತಲೆಯಾಗಿರ್ಬೋದು, ಕಾಲು, ಸೊಂಟ, ತೊಡೆ ಹಾಗೂ ಬಾಣದ ಕುಂಡಲಗಳನ್ನ ಈಗಾಗಲೇ ಏನು ಪೊಲೀಸರು ಸೀಸ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಈ ಕುರಿತು ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ಅವರು. ಈಗಾಗಲೇ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅಜಯ್, ಈಗಾಗಲೇ ವಿಗ್ರಹ ಮೂರ್ತಿ ಕಾರ್ಯ ಏನು ಪೂರ್ಣಗೊಳ್ಳದೆ ಉದ್ಘಾಟನೆ ಮಾಡಿದ್ರು ಅನ್ನುವಂತ ಆರೋಪ ಏನು ಕೇಳಿ ಬಂದಿತ್ತು. ಈಗಾಗಲೇ ಏನು ಆ ಬೆಂಗಳೂರಿನ ಉಲ್ಲಾಳದ ಬಳಿ ಇರುವಂತಹ ಕ್ರಿಶ್ ಆರ್ಟ್ ವರ್ಲ್ಡ್ ನಲ್ಲಿ ಪೊಲೀಸರು ಮಹಜರು ಮಾಡಿದ್ರು. ಆ ಸಂದರ್ಭದಲ್ಲಿ ಏನೆಲ್ಲ ಸೀಸ್ ಮಾಡಿದ್ದಾರೆ ಅಜಯ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡೋದಾದ್ರೆ.
ಎಸ್ ದೀಪ, ಅಂದ್ರೆ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಪರಶುರಾಮ ವಿಗ್ರಹ ಏನಿದೆ ಆ ಒಂದು ವಿಗ್ರಹವನ್ನ ಬೈಲೂರಿನ ಉಮೇಕಲ್ ಬೆಟ್ಟದಲ್ಲಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಕೂಡ ಮಾಡಲಾಗಿತ್ತು. ಆದ್ರೆ ಯಾವಾಗ ಈ ಒಂದು ವಿಗ್ರಹ ಮೂರ್ತಿನ ಕಾರ್ಯವನ್ನ ಸಂಪೂರ್ಣವಾಗಿ ಮುಗಿಸ್ತಲೆ ಉದ್ಘಾಟನೆಯನ್ನ ಮಾಡಿದ್ರು ಅಂತ ಹೇಳಿ ಕೆಲವೊಂದಷ್ಟು ಆರೋಪಗಳು ಕೂಡ ಸಾರ್ವಜನಿಕರಲ್ಲಿ ಕೇಳಿ ಬಂದಿತ್ತು. ಹೀಗಾಗಿ ಆ ಒಂದು ವಿಚಾರವನ್ನ ಹೈಕೋರ್ಟ್ ಕೂಡ ಆದೇಶದಂತೆ ಮರು ನಿರ್ಮಾಣಕ್ಕೆ ಕಾರ್ಯಕ್ಕೆ ಮೂರ್ತಿಯನ್ನ ಬೆಂಗಳೂರಿನಿಗೆ ಕರೆಸಲಾಗಿತ್ತು. ಅಂದ್ರೆ ಬೆಂಗ ಈಗಾಗಲೇ ಪೊಲೀಸರು ಅಂದ್ರೆ ಕಾರ್ಕಳ ಪೊಲೀಸರು ಕೂಡ ಈಗಾಗಲೇ ಈ ಬೆಂಗಳೂರಿನ ಒಂದು ಕ್ರಿಶ್ ಆರ್ಟ್ಸ್ ಅಂತ ಏನಿದೆ ಆ ಒಂದು ಸ್ಥಳಕ್ಕೆ ಬಂದು ಪೊಲೀಸರು ಮಹಾಜರನ್ನ ಕೂಡ ಮಾಡಿರುವಂತದ್ದು. ಯಾಕಂದ್ರೆ ಆ ಒಂದು ಕಾರ್ಯವನ್ನ ಸಂಪೂರ್ಣವಾಗಿ ವಿಗ್ರಹವನ್ನ ಕಂಪ್ಲೀಟ್ ಆಗಿರ್ಲಿಲ್ಲ. ಹೀಗಾಗಿ ಅಲ್ಲಿಂದ ಒಂದು ಕಾರ್ಕಳದಿಂದ ನೇರವಾಗಿ ಬೆಂಗಳೂರಿಗೆ ತಂದು ಈ ಒಂದು ಕಾರ್ಯವನ್ನ ಸಂಪೂರ್ಣವಾಗಿ ಮುಗಿಸ್ಬೇಕು ಅಂತ ಹೇಳಿ ಸಾಕಷ್ಟು ಕೂಡ ಕೆಲಸಗಳು ನಡೀತಾ ಇತ್ತು. ಆದ್ರೆ ನಿನ್ನೆ ಏಕಾಏಕಿ ಕಾರ್ಕಳದ ಒಂದು ಪೊಲೀಸ್ನವರು ಕೂಡ ನೇರವಾಗಿ ಬೆಂಗಳೂರಿನ ಉಲ್ಲಾಳದ ಬಳಿ ಇರುವಂತಹ ಹೀರೋ ಕ್ರಿಶ್ ಆರ್ಟ್ ವರ್ಲ್ಡ್ಗೆ ಸ್ಥಳಕ್ಕೆ ಬರ್ತಾರೆ. ಅಲ್ಲಿರುವಂತಹ ಸ್ಥಳದಲ್ಲಿ ಸಿಕ್ಕಂತ ಕೆಲವೊಂದಷ್ಟು ಬಿಡಿ ಭಾಗಗಳು, ಅದರಲ್ಲೂ ಕೂಡ ಪರಶುರಾಮ ಮೂರ್ತಿ ಏನಿದೆ ಅದರಲ್ಲಿ ಕೆಲವೊಂದಷ್ಟು ಬಿಡಿಗೆ ಬಿಡಿ ಭಾಗಗಳನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದಿರುವಂತದ್ದು. ಅಂದ್ರೆ ಹದಿನೆಂಟು ಟನ್ನದ ಈ ಒಂದು ಪರಶುರಾಮ ಮೂರ್ತಿಯ ವಿಗ್ರಹ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ವಿಗ್ರಹದ ತಲೆ ಆಗಿರ್ಬೋದು, ಸೊಂಟ ಆಗಿರ್ಬೋದು, ಕಾಲಾಗಿರ್ಬೋದು, ಹಾಗೆ ಹೀಗೆ ಕೆಲವೊಂದಷ್ಟು ವಸ್ತುಗಳನ್ನ ಬಿಡಿ ಭಾಗಗಳನ್ನ ಕೂಡ ಸೀಸನ್ನ ಮಾಡ್ಕೊಳ್ಳದೆ ಈ ಒಂದು ಸಂದರ್ಭದಲ್ಲಿ ಅಲ್ಲಿ ಸಾಕಷ್ಟು ಒಂದು ಪೊಲೀಸರು ಹಾಗೂ ಸ್ಥಳದಲ್ಲಿದ್ದಂತಹ ಆರ್ಟ್ಸ್ ನ ಒಂದು ಕ್ರಿಶ್ ಆರ್ಟ್ಸ್ ಅಂತ ಏನಿದೆ ಅದ್ರ ಮಾಲೀಕರ ಜೊತೆ ಕೆಲವೊಂದಷ್ಟು ವಾಗ್ವಾದ ಕೂಡ ಆ ಒಂದು ಸಂದರ್ಭದಲ್ಲಿ ನಡೀತು. ಈಗಾಗಲೇ ಪೊಲೀಸ್ನವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರ್ಕಳದಿಂದ ನೇರವಾಗಿ ಬೆಂಗಳೂರಿಗೆ ಬಂದು ಇಲ್ಲಿ ಉಲ್ಲಾಳ ಅಂತ ಈ ಒಂದು ಸ್ಥಳ ಇದೆ, ಅಲ್ಲಿ ಜ್ಞಾನಭಾರತಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುತ್ತೆ. ಅಲ್ಲಿರುವಂತಹ ಲೋಕಲ್ ಪೊಲೀಸ್ನವರ ಒಂದು ಸಹಾಯವನ್ನ ಪಡೆದುಕೊಂಡು ಅಲ್ಲಿ ನಂತರ ಒಟ್ಟು ಎಂಟು ಟನ್ ಬಿಡಿ ಭಾಗಗಳನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದು ಅದ ನಂತರ ಲಾರಿಗೆ ತುಂಬಿಸ್ಕೊಂಡು ನೇರವಾಗಿ ಈಗಾಗಲೇ ತೆಗೆದುಕೊಂಡು ಹೋಗಿದ್ದಾರೆ. ಸದ್ಯ ಈ ಒಂದು ವಿಚಾರ ಕಾರ್ಕಳ ಪೊಲೀಸ್ನವ್ರಿಗೆ ಇದ್ರಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇತ್ತು, ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಯಾಕೆ ಇಷ್ಟು ದಿನಗಳಿಂದ ಕಂಪ್ಲೀಟ್ ಆಗಿಲ್ಲ? ಯಾಕಂದ್ರೆ ಹೇಳಿ ಮಾಲೀಕರ ಜೊತೆ ಗಲಾಟೆ ಕೂಡ ಆಯ್ತು. ಅಲ್ಲಿರುವಂತ ಮಾಲೀಕರು ಹೇಳ್ತಾರೆ ಕೆಲವೊಂದು ಒಂದು ಪೀಸ್ ಮಾತ್ರ ತಗೊಂಡೋಗಿ ನಾವೆಲ್ಲವನ್ನು ಕೊಡೋದಿಲ್ಲ ಅಂತ ಹೇಳ್ತಾರೆ. ಆದ್ರೂ ಕೂಡ ಕಾರ್ಕಳದ ಪೊಲೀಸ್ನವರು ಅದಕ್ಕೆ ಆಸ್ಪದವನ್ನ ಕೊಡದಲ್ಲೇ ಎಂಟು ಟನ್ ತೂಕದ ಎಲ್ಲಾ ಬಿಡಿ ಭಾಗಗಳನ್ನು ಕೂಡ ವಶಕ್ಕೆ ಪಡೆದು ಈಗಾಗಲೇ ತೆಗೆದುಕೊಂಡು ಹೋಗಿರುವಂತದ್ದು. Deepa.
Okay Ajay, thank you ತಮ್ಮ ಮಾಹಿತಿಗೆ.